ಸೀತಾನ್ವೇಷಣೆ ಬರೀ ಸ್ಥೂಲ ಪ್ರಪಂಚದಲ್ಲಿ ನಡೀಲಿಲ್ಲ, ಸೂಕ್ಷ್ಮ ಪ್ರಪಂಚದಲ್ಲೂ ನಡೆಯಿತು. ಸ್ಥೂಲ ಮತ್ತು ಸೂಕ್ಷ್ಮ ಭೂಮಿಯ ಕೆಲವಾರು ಯೋಜನೆಗಳ ಮೇಲ್ಭಾಗದಲ್ಲಿ ಸೂಕ್ಷ್ಮ ಲೋಕ ಇದೆ. ಇಲ್ಲಿ ಸ್ಥೂಲ ಪ್ರಪಂಚ ಹೇಗಿದೆಯೋ ಅದಕ್ಕಿಂತಲೂ 10 ಪಟ್ಟು ದೊಡ್ಡದಾದ ಸೂಕ್ಷ್ಮ ಪ್ರಪಂಚ ಇದೆ. ಈಗ ಹಿಮಾಲಯದಲ್ಲಿ ಶಂಬಲ ಗ್ರಾಮ ಇದೆ ಅಂತ ಹೇಳ್ತಾರೆ, ಅದು ಸೂಕ್ಷ್ಮದ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರದೇಶ. ನಾವು ಎಷ್ಟೋ ಮನುಷ್ಯರು ಅಲ್ಲೇ ಓಡಾಡ್ತಿರ್ತಾರೆ, ಅದರ ಮೇಲೆ ಆ ಜಾಗದಲ್ಲೇ ಓಡಾಡ್ತಿರ್ತಾರೆ, ಅಲ್ಲೊಂದು ಸೂಕ್ಷ್ಮ ಲೋಕ ಇದೆ ಅಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಯೋಗ ಬಲ ಇದ್ದವರಿಗೆ ಆ ಸೂಕ್ಷ್ಮ ಪ್ರದೇಶದ ದ್ವಾರ ತೆಕ್ಕೊಳ್ಳುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ, ಅವರಿಗೆ ಆ ನಗರ ಕಾಣಿಸುತ್ತೆ. ಶಂಬಲದ ಉದಾಹರಣೆ ನಮಗೆ ಸಿಗುತ್ತೆ. ಅದೇ ರೀತಿ ಕಪಿಸೈನ್ಯ ಸೀತಾನ್ವೇಷಣೆಯನ್ನು ಮಾಡಿದಾಗ ರಾಮಾಯಣದಲ್ಲಿ ಕಿಷ್ಕಿಂಧಾಕಾಂಡದಲ್ಲಿ ಹೇಳಿದಂಥ ಕೆಲವಾರು ಪರ್ವತಗಳಿರಬಹುದು, ಸಮುದ್ರಗಳಿರಬಹುದು, ನಗರಗಳಿರಬಹುದು, ಗಂಧರ್ವರು, ಯಕ್ಷರು, ಆ ಲೋಕಗಳು, ಇವೆಲ್ಲ ಸ್ಥೂಲ ಮತ್ತು ಸೂಕ್ಷ್ಮ ಇವೆರಡರ ಕಾಂಬಿನೇಷನ್. ಅದು ನಾವು ಕಪಿಸೈನ್ಯ ಬರೀ ಸ್ಥೂಲ ಪ್ರಪಂಚದಲ್ಲಿ ಸೀತಾನ್ವೇಷಣೆ ಮಾಡ್ತು ಅಂತ ತಿಳ್ಕೋಬಾರ್ದು. ನಾವು ಮಾಡುವ ಮಿಸ್ಟೇಕ್ ಅದೇ. ಅಲ್ಲಿ ಹೇಳಿದಂಥ ಪ್ರದೇಶಗಳೇ ಇಲ್ವಲ್ಲ. ರಾವಣ ಮಾಯಾವಿ, ಅವನ ಆಧಿಪತ್ಯ ಸೂಕ್ಷ್ಮದವರೆಗೂ ಇತ್ತು, ಬೇರೆ ಬೇರೆ ಲೋಕಗಳಿಗೆ ಹೋಗುವಂಥ ಶಕ್ತಿಯನ್ನು ಪಡೆದಿದ್ದ. ಭೂಮಂಡಲದ ಮೇಲೂ ಸೀತಾನ್ವೇಷಣೆ ನಡೆಯಿತು. ಮಾರ್ಗ ಮಧ್ಯದಲ್ಲಿ ಸ್ಥೂಲ ಪ್ರಪಂಚಕ್ಕೂ ಸೂಕ್ಷ್ಮ ಪ್ರಪಂಚಕ್ಕೂ ಕೆಲವಾರು ಕೇಂದ್ರ ಸ್ಥಾನಗಳಿರುತ್ತೆ, ಅಲ್ಲಿಂದ ಸೂಕ್ಷ್ಮ ಪ್ರಪಂಚಕ್ಕೆ ನಾವು ಹೋಗಬಹುದು. ಆ ಸ್ಥಳಗಳಲ್ಲೂ ಸಹ. ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಆ ಕಾಲದಲ್ಲಿ ಭಾರತದಲ್ಲಿ ಗಂಧರ್ವರು, ಯಕ್ಷರು, ಕಿನ್ನರರು, ಕಿಂಪುರುಷರು ಇವರೆಲ್ಲ ನಿವಾಸ ಮಾಡ್ತಿದ್ರು. ಭೂಮಿಯ ಮೇಲೆ ಒಂದೊಂದು ಪ್ರದೇಶಗಳಲ್ಲಿ ಗುಪ್ತ ರೂಪದಿಂದ ಇವರೆಲ್ಲ ಇದ್ದರು. ಯಾರಿಗೆ ಸೂಕ್ಷ್ಮ ದೃಷ್ಟಿ ಇತ್ತು ಅವರಿಗೆ ಗೋಚರರಾಗೋರು. ರಾಮಾಯಣದಲ್ಲಿ ಸುಗ್ರೀವ ಕಪಿಸೈನ್ಯವನ್ನು ಕಳಿಸುವಾಗ ಈ ಎಲ್ಲ ಉನ್ನತ ಲೋಕದ ಜೀವಿಗಳ ಉದಾಹರಣೆಯನ್ನು ಕೊಡ್ತಾನೆ. ಇವರೆಲ್ಲ ಇಂತಿಂಥ ಪ್ರದೇಶಗಳಲ್ಲಿದ್ದಾರೆ, ಅಲ್ಲಿಗೆ ಹೋಗಿ. ಉದಾಹರಣೆಗೆ ಹಿಮಾಲಯದ ತಪ್ಪಲುಗಳಲ್ಲಿ ಯಕ್ಷರಿದ್ದಾರೆ, ಅಲಕಾಪುರಿ ಕುಬೇರನ ರಾಜಧಾನಿ. ಈ ಯಕ್ಷರು, ಗಂಧರ್ವರು ಇವರೆಲ್ಲ ಒಂದು ಕಾಲದಲ್ಲಿ ಮನುಷ್ಯರೇ, ಸಾಧನೆಯಿಂದ ಆಯಾ ಸ್ಥಿತಿಯನ್ನು ತಲುಪದಂಥವ್ರು ಇವರೆಲ್ಲ. ಇವರೆಲ್ಲ ಆಯಾ ಪ್ರದೇಶಗಳಲ್ಲಿ ಇರ್ತಾರೆ. ಇಡೀ ಭೂಮಂಡಲವನ್ನು ಹುಡುಕ್ತಾರೆ ಸೀತಾದೇವಿಗೋಸ್ಕರ. ಕಪಿಸೈನ್ಯ ಇಡೀ ಭೂಮಂಡಲವನ್ನು ಶೋಧನೆ ಮಾಡುತ್ತೆ. ಅದರ ಉದಾಹರಣೆಯನ್ನು ಸುಗ್ರೀವ ಹೇಳ್ತಾನೆ. ಪೂರ್ವ ದಿಕ್ಕಿನಲ್ಲಿ ಅನ್ವೇಷಣೆ ಮಾಡಿ. ಪೂರ್ವ ದಿಕ್ಕಿನಲ್ಲಿ ಭಾಗೀರಥಿ ತೀರ, ಸರಯು ಅಂದರೆ ಅಯೋಧ್ಯೆಯಲ್ಲಿ ಹರಿಯುವಂಥ ನದಿ, ಕೌಶಿಕಿ, ಕಾಲಿಂದಿ, ಯಮುನಾ ತೀರ ಪ್ರದೇಶ, ಯಾಮುನ ಪರ್ವತ, ಸರಸ್ವತಿ, ಸಿಂಧು, ಶೋಣ ಪ್ರದೇಶ, ಬ್ರಹ್ಮಮಾಲ, ವಿದೇಹ, ಮಾಳವ, ಕೋಸಲ, ಮಗಧ, ಪುಂಡ್ರ, ಅಂಗದೇಶ, ಇಲ್ಲೆಲ್ಲ ಸೀತಾದೇವಿನ ಹುಡುಕ್ರಿ. ಸಮುದ್ರಾಂತರ್ಗತವಾದ ಪರ್ವತ, ಪಟ್ಟಣ, ಸಮುದ್ರಗಳು. ಪೂರ್ವ ಸಮುದ್ರದಲ್ಲಿ ಆ ಕಾಲದಲ್ಲಿ ಬಾಯಿವರೆಗೂ ಕಿವಿ ಇತ್ತಂತೆ ಅವರಿಗೆ.
ಲೋಹ ಮುಖ, ಮುಖ ಬಂದ್ಬಿಟ್ಟು ಲೋಹದಿಂದ ನಿರ್ಮಾಣ ಆಗಿರ್ತಕ್ಕಂಥ ಮುಖ, ಲೋಹ ಮುಖ ಇರ್ತಕ್ಕಂಥ ರಾಕ್ಷಸರು, ಸೂಜಿಗಳಂತೆ ಇತ್ತಂತೆ ಅವರ ಕೂದಲುಗಳು. ಅಂತ ರಾಕ್ಷಸರು ಇರ್ತಾರೆ. ಮೀನುಗಳನ್ನು, ತಿಮಿಂಗಿಗಳನ್ನು ತಿಂತಾರೆ ಅಂತ ರಾಕ್ಷಸರು. ಅಲ್ಲೆಲ್ಲ ನೀವು ಹುಡುಕಿ. ಯವದ್ವೀಪದಲ್ಲಿ ಹುಡುಕಿ. ಯವದ್ವೀಪನೇ ಜಾವ, ಸುಮಾತ್ರ ಅಂತ ನಾವೇನು ಕರಿತೀವಿ ಅಲ್ಲಿವರೆಗೂ ಬಂದಿದ್ರು ಕಪಿ ಸೈನ್ಯ. ಅದಕ್ಕೂ ಮುಂದೆ ಅವರು ಬಂದಿದ್ರು. ಅಲ್ಲಿ ದೇವದಾನವರುಗಳು ವಾಸ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಗಿರಿದುರ್ಗಗಳಲ್ಲಿ, ಪ್ರಪಾತಗಳಲ್ಲಿ ಸೀತಾದೇವಿನ ಹುಡುಕಿ. ಶೋಣ ಅಂತಕ್ಕಂಥ ನದಿ ತೀರ ಕಾಣುತ್ತೆ ನಿಮಗಲ್ಲಿ. ಆ ಶೋಣ ನದಿ ತೀರದಲ್ಲೂ ಕೂಡ ನೀವು ಸೀತಾನ್ವೇಷಣೆಯನ್ನು ಮಾಡಿ. ಅಲ್ಲಿ ಇಕ್ಷು ಸಮುದ್ರ ಕಾಣುತ್ತೆ. ಈ ಇಕ್ಷು, ದಧಿ, ಕ್ಷೀರ, ಘೃತ ಅಂದರೆ ಸಪ್ತ ಸಮುದ್ರಗಳು ಏನು ಕರಿತೀವಿ, ಆ ಕಾಲದಲ್ಲಿ ಪ್ರಕೃತಿ ವೈಚಿತ್ರ್ಯ ಹೇಗಿತ್ತು ಅಂತ ಹೇಳಿದ್ರೆ ಇವುಗಳ ಬಣ್ಣ, ರೂಪ, ರುಚಿ ಅವುಗಳನ್ನು ಹೋಲ್ತಿತ್ತು. ಅಂದರೆ ಇಕ್ಷು ಸಮುದ್ರ ಅಂತ ಹೇಳಿದ್ರೆ ಬಿಳುಪಾಗಿದ್ದಂತಹ ಸಮುದ್ರ ಪ್ರದೇಶ, ಆ ನೀರು ಬಿಳಿ ಬಣ್ಣದಾಗಿತ್ತು, ರುಚಿ ಕೂಡ ಹಾಲಿನ ರುಚಿ ಇತ್ತು. ಆದ್ದರಿಂದಲೇ ಇವರು ಅದನ್ನು ಇಕ್ಷು ಸಮುದ್ರ ಅಂತ ಕರೆದ್ರು. ದಧಿ ಸಮುದ್ರ, ಘೃತ ಸಮುದ್ರ, ಸರ್ಪಿ, ಕ್ಷೀರ, ಹೀಗೆ ಸಪ್ತ ಸಮುದ್ರ, ಲವಣ ಸಮುದ್ರ, ಹೀಗೆ ಸಪ್ತ ಸಮುದ್ರಗಳ ವರ್ಣನೆ ಬರುತ್ತೆ. ಇವುಗಳ ಆಕಾರ ಅಂದರೆ ಇವುಗಳ ಈ ನೀರಿನ ಬಣ್ಣ, ರುಚಿ ನೋಡೋದಕ್ಕೆ ಯಾವ ಬಣ್ಣದಲ್ಲಿತ್ತು, ಇದನ್ನು ಆಧರಿಸಿ ಈ ರೀತಿ ಸಪ್ತ ಸಮುದ್ರಗಳ ವಿಂಗಡಣೆ ಆಯಿತು ಭೂಮಂಡಲದ ಮೇಲೆ. ಪ್ರಾಕೃತಿಕ ವೈಪರೀತ್ಯಗಳಿಂದ ಇವುಗಳು ತಮ್ಮ ರೂಪವನ್ನು, ರುಚಿಯನ್ನು ಕಳ್ಕೊಂಡು ಈಗ ಸಮುದ್ರದವೆಲ್ಲ ಉಪ್ಪು ಸಮುದ್ರವೇ ಆಗೋಗಿದೆ ಅಂತ ಕೆಲವರು ಅಭಿಪ್ರಾಯವನ್ನು ಪಡ್ತಾರೆ. ಶ್ರೀಪಾದವಲ್ಲಭರು ತಮ್ಮ ಚರಿತಾಮೃತ ಗ್ರಂಥದಲ್ಲಿ ಹೇಳಿರೋ ಹಾಗೆ ನಮ್ಮ ಭೂಮಂಡಲದ ಕೆಳಗೆ ಅನೇಕ ಕೋಟಿ ಯೋಜನೆಗಳ ದೂರದಲ್ಲಿ ಮಹಾಭೂಮಿ ಇದೆ. ನಾವಿರ್ತಕ್ಕಂಥ ಭೂಮಂಡಲಕ್ಕೂ ಈ ಮಹಾಭೂಮಿಗೂ ಒಂದು ಆಂಶಿಕವಾದಂಥ ಸಂಬಂಧ ಇದೆ. ಭೂಮಂಡಲದಲ್ಲಿ ಏನೇ ತೊಂದರೆ ಆದರೂ ಮುಂದೆ ಮಹಾಭೂಮಿಯಿಂದ ಜನಗಳು ಬಂದು ಇಲ್ಲಿ ಎಲ್ಲ ಸರಿಪಡಿಸ್ತಾರೆ. ವರಾಹ ಅವತಾರ ಆದಾಗ ಈ ನಾವು ಇರ್ತಕ್ಕಂಥ ಈ ಭೂಮಂಡಲದಲ್ಲಿ ಈ ಹಿರಣ್ಯಾಕ್ಷ ಭೂಮಿಯನ್ನು ತಗೊಂಡೋಗಿ ನೆಲ್ಲೋ ಬಚ್ಚಿಡಬೇಕು ಅಂತ ಇಡೀ ಭೂಮಂಡಲವನ್ನೇ ಅವನು ಒಂದು ಆಡಳಿತಕ್ಕೆ ತಗೊಂಡಾದಾಗ, ವರಾಹ ಅವತಾರ ಆದಾಗ ಮಹಾಭೂಮಿಯಿಂದ ಮಣ್ಣನ್ನು ತೆಗೆದು ಈ ಭೂಮಿ ಮೇಲೆ ಸ್ಥಾಪನೆ ಮಾಡ್ದ ಅಂತಕ್ಕಂಥ ಒಂದು ಪುರಾಣ ಕಥೆಯನ್ನು ನಾವು ಕೇಳಬಹುದು. ಇದಕ್ಕೆಲ್ಲ ನಾವು ಬಾಹ್ಯಾಕಾಶದಲ್ಲಿ ಖಗೋಳ ಶಾಸ್ತ್ರವನ್ನು ಅಧ್ಯಯನ ಮಾಡಿದಾಗ ಕೆಲವಾರು ಪ್ರಾಕೃತಿಕ ಸನ್ನಿವೇಶಗಳು, ಆಕಾಶಕಾಯಗಳಲ್ಲಿ ಉಂಟಾದಂತಹ ಘರ್ಷಣೆಗಳು ಇವೆಲ್ಲ ನಮಗೆ ಉದಾಹರಣೆಯಾಗಿ ಸಿಗುತ್ತೆ.
ಇಲ್ಲಿ ಇಕ್ಷು ಸಮುದ್ರದ ಚಾಹಿಗಳಾದ ರಾಕ್ಷಸರಿದ್ದಾರೆ ಇಕ್ಷು ಸಮುದ್ರದ ಆಚೆ, ಅಲ್ಲೇ ಹುಷಾರಾಗಿರಬೇಕು. ವಿಶ್ವಕರ್ಮನಿಂದ ನಿರ್ಮಿತವಾದಂತಹ ವೈನತೆಯ ನಿವಾಸ ಸ್ಥಾನ ಇದೆ. ಮಂದೇಹರು ಅಂತ ರಾಕ್ಷಸರಿದ್ದಾರೆ ಅಲ್ಲಿ. ಈ ಮಂದೇಹರು ಯಾರಪ್ಪ ಅಂತ ಹೇಳಿದ್ರೆ ಸೂರ್ಯನಿಗೆ ತೊಂದರೆ ಕೊಡುವಂಥವ್ರು ಅಂತ. ನಾವು ಸೂರ್ಯದೇವನಿಗೆ ಅರ್ಘ್ಯ ಬಿಡುವಾಗ ಈ ಮಂದೇಹರು ನಾಶ ಆಗಲಿ ಅಂತ ಅರ್ಘ್ಯವನ್ನು ಕೊಡ್ತೀವಿ. ಈ ಮಂದೇಹರು ಆ ಪರ್ವತದ ಮೇಲೆ ನೇತಾಡ್ತಿರ್ತಾರೆ. ಸೂರ್ಯರಶ್ಮಿಯಿಂದ ಬೆಂದು ಸಮುದ್ರದಲ್ಲಿ ಧುಮುಕಿ ಮತ್ತೆ ಹೋಗಿ ಅಲ್ಲಿ ನೇತಾಡ್ತಾರೆ. ಮತ್ತೆ ಸೂರ್ಯರಶ್ಮಿಯಿಂದ ಬೆಂದು ಮತ್ತೆ ಸಮುದ್ರದಲ್ಲಿ ಧುಮುಕ್ತಾರೆ. ಆ ಮಂದೇಹರು ಅಂತ ರಾಕ್ಷಸರು ಇರ್ತಾರೆ. ಕ್ಷೀರಸಾಗರದಲ್ಲಿ ಅಲ್ಲಿ ಮುಕ್ತಾಹಾರಗಳಂತೆ ಅಲೆಗಳು ಎದ್ದು ಕುಣಿತಾ ಇರುತ್ತೆ. ಬಿಳಿ ಬಣ್ಣದಾದಂಥ ವೃಷಭ ಅಂತಕ್ಕಂಥ ಮಹಾಪರ್ವತ ಇದೆ. ಸುದರ್ಶನ ಅಂತಕ್ಕಂಥ ಸರೋವರ ಇದೆ. ಜಲೋದ ಅಂತ ಇನ್ನೊಂದು ಸಮುದ್ರ ಇದೆ. ಅಲ್ಲಿ ಮಹಾಭೂತ ಕುದುರೆಯ ಮುಖ ಇರ್ತಕ್ಕಂಥ ಒಂದು ಮಹಾಭೂತ ಇದೆ. ಅಲ್ಲಿಯೂ ಕೂಡ ನೀವು ಸೀತಾನ್ವೇಷಣೆಯನ್ನು ಮಾಡಿ. ಜಾತರೂಪ ಅಂತಕ್ಕಂಥ ಒಂದು ಸುವರ್ಣ ಪರ್ವತ ಇದೆ, ಅಲ್ಲಿ ಸೀತಾನ್ವೇಷಣೆಯನ್ನು ಮಾಡಿ. ಅಲ್ಲಿ ಮೂರು ಕೊಂಬೆಗಳುಳ್ಳಂತಹ ಚಿನ್ನದ ವೃಕ್ಷ ಸ್ಥಾಪನೆಯಾಗಿದೆ. ಅದೇ ಪೂರ್ವ ದಿಕ್ಕಿನ ಕೊನೆ ಅಂತ ಎಲ್ಲೇ ಹಾಕಿದ್ದಾರೆ ದೇವತೆಗಳು. ಅದರ ಮುಂದೆ ನೀವು ಜಾಗರೂಕತೆಯಿಂದ ಪ್ರಯಾಣ ಮಾಡಬೇಕು. ಅಲ್ಲಿ ಉದಯಗಿರಿ ಇದೆ. ಆ ಉದಯಗಿರಿ ಮೇಲೆ ಮಹಾವಿಷ್ಣು ತ್ರಿವಿಕ್ರಮಾವತಾರ ಮಾಡಿದಾಗ ಮೊದಲನೇ ಹೆಜ್ಜೆ ಇಟ್ಟ. ಅದು ಭೂಮಿಗೆ ದ್ವಾರ ರೀತಿಯಲ್ಲಿ ಇದೆ ಆ ಉದಯಗಿರಿ. ಅಲ್ಲಿಂದಲೇ ಸೂರ್ಯರಶ್ಮಿ ಬರ್ತಕ್ಕಂಥ ಪ್ರದೇಶ. ಮುಂದೆ ಆ ಪ್ರದೇಶಗಳಲ್ಲಿ ನೀವು ಹೋಗೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸೂರ್ಯಚಂದ್ರರ ಪ್ರಭೆ ಇರೋದಿಲ್ಲ, ದಿಗ್ದೇವತೆಗಳು ನಿವಾಸ ಮಾಡ್ತಾರೆ ಅಲ್ಲಿ. ಅಂದರೆ ಇವರು ಆಲ್ಮೋಸ್ಟ್ ಉತ್ತರ ಧ್ರುವ ದಕ್ಷಿಣ ಧ್ರುವ ಕೊನೆಯವರೆಗೂ ಹೊರಟೋಗಿದ್ರು ಇವರು. ಆಕಾಶ ಮಾರ್ಗದಲ್ಲಿ ಕ್ರಮಿಸುವಂಥ ಶಕ್ತಿ ಇರೋದ್ರಿಂದ ಗ್ರಾವಿಟೇಷನಲ್ ಫೋರ್ಸ್ ಇರ್ಬೋದು, ಮ್ಯಾಗ್ನೆಟಿಕ್ ಪೋಲ್ಸ್ ಇರ್ಬೋದು, ಇವರನ್ನ ತಡೀತಿತ್ತು. ಅದನ್ನ ದಿಗ್ದೇವತಾ ಶಕ್ತಿ ಅಂತ ಕರೆದ್ರು. ಅದನ್ನು ಸುಗ್ರೀವ ಇಲ್ಲಿ ಹೇಳ್ತಾನೆ. ಮುಂದೆ ದಕ್ಷಿಣ ದಿಕ್ಕಿನಲ್ಲಿ ಯಾರ್ಯಾರು ಪ್ರಯಾಣ ಮಾಡಬೇಕು ಅವ್ರನ್ನೆಲ್ಲ ಕರೆದು ಹೇಳಿ, ನರ್ಮದಾ ನದಿ ವಿಂಧ್ಯ ಪರ್ವತದಿಂದ ಇವರ ಪ್ರಯಾಣ ಶುರು ಆಗುತ್ತೆ. ಗೋದಾವರಿ, ಕೃಷ್ಣ, ವರದಾ ನದಿ, ವಿದರ್ಭ, ಉತ್ಕಲ, ದಶಾರ್ಣ, ಆವಂತಿ, ಮಾಹಿಷ್ಮತಿ, ಮತ್ಸ್ಯ, ಕಳಿಂಗ, ಆಂಧ್ರ, ಪುಂಡ್ರ, ಚೋಳ, ಪಾಂಡ್ಯ, ಕೇರಳ, ಕರ್ನಾಟಕ ಇಲ್ಲೆಲ್ಲ ಹುಡುಕಬೇಕು ನೀವು. ಮಲಯ ಪರ್ವತದಲ್ಲಿ ಹುಡುಕಬೇಕು. ಮಹಾತಪಸ್ವಿಯಾದ ಅಗಸ್ತ್ಯೇಶ್ವರನಿದ್ದಾನೆ ಕಾವೇರಿ ನದಿ ತೀರದಲ್ಲಿ. ಚಂದನ ವೃಕ್ಷಗಳು ಹೇರಳವಾಗಿದೆ ಕರ್ನಾಟಕ ದೇಶದಲ್ಲಿ. ಅಗಸ್ತ್ಯ ಮಹಾಮುನಿಗಳು ಸಂಚಾರ ಮಾಡ್ತಕ್ಕಂಥ ಪ್ರದೇಶಗಳಿದೆ, ಅಲ್ಲಿ ಅವರ ಆಶೀರ್ವಾದ ತಗೊಳ್ಳಿ. ತಾಮ್ರಪರ್ಣಿ ನದಿ ತೀರದಲ್ಲಿ ಹುಡುಕಬೇಕು. ಪಾಂಡ್ಯ ರಾಜ್ಯ ಬರುತ್ತೆ, ಪಾಂಡ್ಯ ರಾಜ್ಯದಲ್ಲಿ ಹುಡುಕಬೇಕು. ಸಮುದ್ರದಲ್ಲಿ ಅಗಸ್ತ್ಯ ಮಹರ್ಷಿಯಿಂದ ಸ್ಥಾಪನೆ ಮಾಡ್ತಕ್ಕಂಥ ಮಹೇಂದ್ರ ಪರ್ವತ ಇದೆ, ಅಲ್ಲಿ ದೇವತೆಗಳು ನಿವಾಸ ಮಾಡ್ತಾರೆ, ಅಲ್ಲಿ ಹುಡುಕಬೇಕು.
ಅಲ್ಲಿಂದ ಆಚೆಗೆ ನೀವು ದಕ್ಷಿಣದ ಕೊನೆಗೆ ಬಂದರೆ, ದಕ್ಷಿಣ ಸಮುದ್ರವನ್ನು ದಾಟ ಹೋದರೆ ಲಂಕಾದ್ವೀಪ ಸಿಗುತ್ತೆ. ರಾವಣ ಅಲ್ಲೇ ಇದ್ದಾನೆ ಅಂತಕ್ಕಂಥ ಒಂದು ಸಂದೇಹ ಇದೆ. ಇವರು ರಾವಣಾಸುರ ಲಂಕಾಪಟ್ಟಣದಲ್ಲಿ ಇದ್ದ, ಅದು ಖಚಿತ ಮಾಹಿತಿ, ಇಡೀ ಭೂಮಂಡಲದ ಮಾಹಿತಿನೇ ಇತ್ತು ಕಪಿಗಳಿಗೆ. ರಾವಣ ಲಂಕಾಪಟ್ಟಣ ಎಲ್ಲಿದೆ ಅಂತ ಕೂಡ ಗೊತ್ತಿತ್ತು. ಆದರೂ ಇಡೀ ಭೂಮಂಡಲವನ್ನು ಸೀತಾನ್ವೇಷಣೆ ಮಾಡಿದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ರಾವಣ ಮಾಯಾವಿ, ಎಲ್ಲಿ ಯಾರಾದರೂ ಬಂದು ನನ್ನ ಆಕ್ರಮಣ ಮಾಡಿಬಿಡ್ತಾರೋ ಅನ್ನೋ ಉದ್ದೇಶದಿಂದ ಸೀತಾದೇವಿನ ಇನ್ನೆಲ್ಲಾದರೂ ಆತ ಬಚ್ಚಿಟ್ಟಿರಬಹುದು ಅನ್ನೋ ಒಂದು ಗುಮಾನಿ ಕೂಡ ಇದ್ದಿದ್ರಿಂದ ಇಡೀ ಭೂಮಂಡಲವನ್ನು ಅನ್ವೇಷಣೆ ಮಾಡ್ತಾರೆ. ಕಪಿ ಸೈನ್ಯಕ್ಕೂ ಕೂಡ ಒಂದು ಅಂದರೆ ಬಲವಾದ ಖಚಿತವಾದ ನಂಬಿಕೆ ಇತ್ತು, ಸೀತಾದೇವಿ ಲಂಕಾಪಟ್ಟಣದಲ್ಲೇ ಇದ್ದಾಳೆ ಅಂತ. ಆದರೆ ಈ ರಾಕ್ಷಸರನ್ನು ನಂಬೋದಕ್ಕಾಗೋದಿಲ್ಲ ಅನ್ನೋ ಉದ್ದೇಶದಿಂದ ಇಡೀ ಭೂಮಂಡಲಕ್ಕೆ ಕಪಿ ಸೈನ್ಯವನ್ನು ಸುಗ್ರೀವ ಕಳಿಸ್ತಾನೆ. ಈ ಸಮುದ್ರದಲ್ಲಿ ಛಾಯಾಗ್ರಾಹಿಯಾದ ರಾಕ್ಷಸ ಇದ್ದಾಳೆ, ಮನುಷ್ಯರ ನೆರಳನ್ನು ಹಿಡಿದು ಬಿಟ್ರೆ ಅವಳು ಆ ಪ್ರಾಣಿ ಮುಂದಕ್ಕೆ ಹೋಗೋದಕ್ಕಾಗೋದಿಲ್ಲ, ತಿಂದು ಬಿಡ್ತಾಳೆ. ಹುಷಾರಾಗಿ ನೀವು ಸೀತಾನ್ವೇಷಣೆಯನ್ನ ನೀವು ಮಾಡಿ. ಆ ಲಂಕಾಪಟ್ಟಣದಲ್ಲಿ ಹುಡುಕ ಆದಮೇಲೆ ಪುಷ್ಪಿತ ಅಂತಕ್ಕಂಥ ಒಂದು ಪರ್ವತ ಇದೆ. ಆ ಪುಷ್ಪಿತ ಅಂತ ಒಂದು ಆ ಪರ್ವತದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅದು ಸ್ಥೂಲ ಜಗತ್ತಿಗೆ ಸಂಬಂಧಿಸಿದಂಥ ಪರ್ವತ ಅಲ್ಲ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಿಸಿದಂಥ ಪರ್ವತ. ಪಾಪಿಗಳಿಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಸಿದ್ಧ ವಿದ್ಯಾಧರರಿಂದ ಸೇವಿತವಾಗಿದೆ. ಯೋಗ ಬಲದಿಂದ ನೀವು ಅದನ್ನು ದರ್ಶನ ಮಾಡಿ, ಅಲ್ಲೂ ಸಹ ಸೀತಾನ್ವೇಷಣೆಯನ್ನು ಮಾಡಿ. ಅಂದರೆ ತಾತ್ಪರ್ಯ ಏನಂತ ಹೇಳಿದ್ರೆ, ಸ್ಥೂಲ ಪ್ರಪಂಚದಲ್ಲಿ ಅಷ್ಟೇ ಅಲ್ಲ, ಸೂಕ್ಷ್ಮ ಪ್ರಪಂಚದಲ್ಲೂ ಸೂಕ್ಷ್ಮ ಲೋಕ ಅಂತ ಇನ್ನೊಂದಿದೆ, ಅಲ್ಲೂ ಕೂಡ ಸೀತಾನ್ವೇಷಣೆ ನಡೆಯಿತು. ಅಲ್ಲಿಂದ ವಿಶ್ವಕರ್ಮನಿಂದ ಅಗಸ್ತ್ಯ ಮಹರ್ಷಿ ನಿವಾಸಾರ್ಥವಾಗಿ ನೀವು ಸೂರ್ಯವಾನ್ ಅಂತಕ್ಕಂಥ ಇನ್ನೊಂದು ಪರ್ವತ ಇದೆ, ಆ ಪರ್ವತದಲ್ಲೂ ಕೂಡ ಸೀತಾನ್ವೇಷಣೆಯನ್ನು ಮಾಡಿ. ಭೋಗವತಿ ಅಂತ ಸರ್ಪಗಳು ನಿವಾಸ ಮಾಡ್ತಕ್ಕಂಥ ಒಂದು ಪ್ರದೇಶ ಸಿಗುತ್ತೆ ನಿಮಗೆ. ಅಲ್ಲಿ ವಾಸುಕಿ ಅದರ ರಾಜ. ಅಂದರೆ ಭೂಮಂಡಲದ ಮೇಲೆ ಆ ಕಾಲದಲ್ಲಿ ಗರುಡರು, ನಾಗರು, ಪನ್ನಗರು, ಯಕ್ಷರು, ಗಂಧರ್ವರು ಇವರೆಲ್ಲ ಮನುಷ್ಯರಾಗಿದ್ದು ಸಾಧನೆಯನ್ನು ಮಾಡಿ ಆಯಾ ಒಂದು ಪದವಿಯನ್ನು ಪಡೆದವರು. ನಾಗರಿದ್ರು, ಗಂಧರ್ವರಿದ್ರು, ದೈತ್ಯರಿದ್ರು, ಇವರೆಲ್ಲ ಭೂಮಿ ಮೇಲೆ ಇದ್ದರು. ಸಾಧನೆ ಮಾಡಿ ಆಯಾ ಸ್ಥಿತಿಗಳನ್ನು ಇವರು ಪಡ್ಕೊಂಡ್ರು. ಮುಂದೆ ಜನಸಂಖ್ಯೆ ಅಧಿಕವಾಗಿ ಯುಗ ಪ್ರಭೇದ, ಯುಗ ಬದಲಾವಣೆ ಆಗ್ತಾ ಆಗ್ತಾ ತಮ್ಮ ಪಳೆಯುಳಿಕೆಗಳನ್ನು ಬಿಟ್ಟು ಹೋದರು. ಆ ಸಂತತಿಯವರೇ ಈಗಲೂ ಸಹ ಭೂಮಂಡಲದಲ್ಲಿ ಇದ್ದಾರೆ. ನಾಗಾಗಳು ಅಂತ ನಾವು ಕರಿತೀವಿ. ಅವರು ನಾಗಾರಾಧನೆಯನ್ನು ಮಾಡ್ತಾರೆ. ಕಾಶ್ಮೀರದಲ್ಲಿ ವಿದ್ಯಾಧರರು.
ಅನೇಕ ವಿದ್ಯೆಗಳು ಗೊತ್ತಿತ್ತಂತೆ ವಿದ್ಯಾಧರರಿಗೆ. ಅವರು ತಮ್ಮ ಲೋಕಕ್ಕೆ ಹೋದ ಮೇಲೆ ಆ ಪ್ರದೇಶದಲ್ಲಿದ್ದಕ್ಕಂಥ ಮನುಷ್ಯರಿಗೆ ಆ ವಿದ್ಯೆಗಳನ್ನು ಹೇಳಿಕೊಟ್ಟು ಅವರು ಆ ಒಂದು ಪೀಳಿಗೆಯಲ್ಲಿ ಬರೋ ರೀತಿಯಲ್ಲಿ ಮಾಡಿದ್ರು. ವಿದ್ಯಾಧರರು, ಗಂಧರ್ವರು, ಯಕ್ಷರು. ಕುಬೇರನ ಆವಾಸ ಸ್ಥಾನವಾದ ಅಲಕಾಪಟ್ಟಣ ಹಿಮಾಚಲದ ಪ್ರದೇಶದಲ್ಲಿ, ಅಲ್ಲಿ ಯಕ್ಷಾರಾಧನೆ ಈಗಲೂ ನಡೆಯುತ್ತೆ ಚೈನಾದ ಕೆಲವೊಂದು ಪ್ರದೇಶಗಳಲ್ಲಿ. ಈ ರೀತಿ ನಮ್ಮ ಭಾರತ ರಾಮಾಯಣ ಕಾಲದಲ್ಲಿ ಅನೇಕ ವಿಧವಾದಂಥ ಸಾಧನಾ ಪದ್ಧತಿಗಳಿಂದ, ಮನುಷ್ಯ ವಿಶೇಷತೆಗಳಿಂದ, ಪ್ರಾಣಿ ವಿಶೇಷತೆಗಳಿಂದ, ಶಕ್ತಿ ವಿಶೇಷಗಳಿಂದ ಕೂಡಿದಂಥ ಮನುಷ್ಯರು ಇದ್ದರು. ಇವರೇ ಗಂಧರ್ವರು, ಯಕ್ಷರು. ಇವರೆಲ್ಲ ಮನುಷ್ಯರಾಗಿದ್ದು ಸಾಧನೆಯಿಂದ ಆಯಾ ಒಂದು ಶಕ್ತಿ ರೂಪಗಳನ್ನು ಪಡ್ಕೊಂಡವರು ಇವರೆಲ್ಲ. ಇವರಿಗೆಲ್ಲ ವಿದ್ಯೆಗಳು ಗೊತ್ತಿತ್ತು. ಅದೃಶ್ಯ ಆಗೋದು, ದೂರ ಸಂಭಾಷಣ, ದೂರಗಮನ, ಈ ಎಲ್ಲ ವಿದ್ಯೆಗಳು ಅವರಿಗೆ ಗೊತ್ತಿತ್ತು. ಇಲ್ಲಿ ಭೋಗವತಿ ಪಟ್ಟಣದಲ್ಲಿ ವಾಸುಕಿ ಇದ್ದಾನೆ. ಆ ನಾಗಲೋಕದಲ್ಲೂ ಕೂಡ ನೀವು ಹುಡುಕಬೇಕು, ಸೀತಾನ್ವೇಷಣೆಯನ್ನು ಮಾಡಬೇಕು. ಅಲ್ಲಿ ರೋಹಿತರು ಅಂತ 5 ಮಂದಿ ಗಂಧರ್ವರು ಇರ್ತಾರೆ. ಮುಂದೆ ವೃಷಭ ಪರ್ವತ ಸಿಗುತ್ತೆ, ಅಲ್ಲಿ 5 ಜನ ಗಂಧರ್ವರು ಇರ್ತಾರೆ. ಅದರಿಂದ ಆಚೆ ಪಿತೃಲೋಕ ಇದೆ. ಅಂದರೆ ಆಲ್ಮೋಸ್ಟ್ ಸೌತ್ ಪೋಲ್ ಬಂದ್ಬಿಟ್ಟಿದ್ರು ಇವರು. ಆ ಪಿತೃಲೋಕದ ಮುಂದೆ ನೀವು ಹೋಗೋದಕ್ಕೆ ಹೋಗಬೇಡಿ, ಅದು ಕೊನೆಯದು, ಅದು ಸೂಕ್ಷ್ಮ ಲೋಕ. ಅಂದರೆ they are talking about the north pole and south pole. ಈ ದಕ್ಷಿಣ ಧ್ರುವ, ಉತ್ತರ ಧ್ರುವ ಏನಿದೆ, ಇದು ಈ ಧ್ರುವ ಪ್ರದೇಶಗಳು ಅಂತ ನಾವೇನು ಕರಿತೀವಿ, ಭೂಮಿಯ ಕೊನೆ, ಅಲ್ಲೆಲ್ಲ ಇವರು ಸಂಚಾರ ಮಾಡುವಂಥ ಸಾಮರ್ಥ್ಯವನ್ನು ಪಡೆದಿದ್ರು. ಸುಗ್ರೀವ ಹೇಳ್ತಾನೆ, ಮುಂದೆ ನಿಮಗೆ ಅಲ್ಲಿ ಪಿತೃಲೋಕ ಸಿಗುತ್ತೆ, ಅದರಿಂದ ಆಚೆ ಹೋಗೋದಕ್ಕೆ ಹೋಗಬೇಡಿ, ನೀವು ಸೀತಾನ್ವೇಷಣೆ ಅಲ್ಲಿವರೆಗೂ ಮಾಡಬೇಕು. ದಿಗ್ದೇವತೆಗಳು ಇರ್ತಾರೆ ಅಲ್ಲಿ, ದಿಕ್ಕಿನ ಕೊನೆ, ಅಲ್ಲಿವರೆಗೂ ಸೀತಾನ್ವೇಷಣೆ ನಡೆಯುತ್ತೆ. ಅದನ್ನೆಲ್ಲ ಹೇಳಾದ ಮೇಲೆ ಪಶ್ಚಿಮ ದಿಕ್ಕಿಗೆ ಹೋಗಬೇಕು ನೀವು. ಪಶ್ಚಿಮ ದಿಕ್ಕಿನಲ್ಲಿ ಸೌರಾಷ್ಟ್ರ ಅಂದರೆ ಗುಜರಾತ್, ಬಾಕ್ಲೀಕ. ಬಾಕ್ಲೀಕ ಅಂದರೆ ಈಗಿನ ಮರುಸ್ಥಳ ಅಂತ ಭವಿಷ್ಯೋತ್ತರ ಪುರಾಣದಲ್ಲಿ ಮರುಸ್ಥಳದ ಉದಾಹರಣೆ ಬರುತ್ತೆ. ಮರುಸ್ಥಳ ಈಗಿನ ಮೆಕ್ಕಾ ಮದೀನಾ. ಬಾಕ್ಲೀಕ ಅಂತ ಹೇಳಿದ್ರೆ ಸೌದಿ ಅರೇಬಿಯಾ. ಅಲ್ಲಿನ ಪ್ರದೇಶಗಳಲ್ಲೆಲ್ಲ ನೀವು ಅನೇಕ ಜನ ಋಷಿಗಳು ಅಲ್ಲಿ ತಪಸ್ಸು ಮಾಡ್ತಿರ್ತಾರೆ. ಅವ್ರನ್ನೆಲ್ಲ ವಿಚಾರಿಸಿಕೊಂಡು ಗಿರಿ ಶಿಖರಗಳೆಲ್ಲ ವೈದೇಹಿನ ಹುಡುಕಬೇಕು. ಪಶ್ಚಿಮ ಸಮುದ್ರ ಕಾಣುತ್ತೆ ನಿಮಗೆ. ಆ ಪಶ್ಚಿಮ ಸಮುದ್ರದಲ್ಲಿ ಆ ಕಾಲದಲ್ಲಿ ಅನೇಕ ಸಣ್ಣ ಸಣ್ಣ ಪರ್ಯಾಯ ದ್ವೀಪಗಳು ಇದ್ದುವಂತೆ. ಆ ಪರ್ಯಾಯ ದ್ವೀಪಗಳಲ್ಲಿ ದೊಡ್ಡ ದೊಡ್ಡ ಪಕ್ಷಿಗಳು, ಅಂದರೆ ಈ ಪಕ್ಷಿಗಳು ಈ ಪಕ್ಷಿಗಳ ರೀತಿಯಲ್ಲ, ದೈತ್ಯಾಕಾರದ ಪಕ್ಷಿಗಳು, ತಿಮಿಂಗಿಲಗಳನ್ನು, ಆನೆಗಳನ್ನು ಸಹ ತಮ್ಮ ಗೂಡಿನಲ್ಲಿ ತಂದಿಟ್ಕೊಂಡು ತಿನ್ನುವಂಥ ದೈತ್ಯಾಕಾರದ ಪಕ್ಷಿಗಳಂತೆ ಅವೆಲ್ಲ ಗುಹೆಗಳಲ್ಲಿ ಇರ್ತಕ್ಕಂಥ ಪಕ್ಷಿಗಳು. ಅಲ್ಲೆಲ್ಲ ನೀವು ಹುಡುಕಬೇಕು, ಸೀತಾನ್ವೇಷಣೆಯನ್ನು ಮಾಡಬೇಕು. ಸಿಂಧೂ ನದಿ ಸಾಗರಕ್ಕೆ ಸೇರುವಂಥ ಜಾಗದಲ್ಲಿ ಮಹಾದ್ರುಮವುಳ್ಳಂತಹ ಸೋಮಗಿರಿ ಅಂತ ಒಂದು ಪರ್ವತ ಇದೆ.
ಆ ಪರ್ವತದ ಗುಹೆಗಳಲ್ಲಿ ಈ ದೈತ್ಯಾಕಾರದ ಪಕ್ಷಿಗಳು ನಿವಾಸ ಮಾಡುತ್ತೆ. ಅಲ್ಲೆಲ್ಲ ಹೋಗಿ ಹುಡುಕಿ. ಅದರಿಂದ ಆಚೆ ನಾರಿ ಪಾರಿಯಾತ್ರ ಅಂತ ಒಂದು ಮಹಾಪರ್ವತ ಇದೆ. ಆ ಪಾರಿಯಾತ್ರ ಪರ್ವತದಲ್ಲಿ 24 ಕೋಟಿಗೂ ಅಧಿಕರಾದ ಗಂಧರ್ವರು ದುಷ್ಟರಿರ್ತಾರೆ. ಕೋಟಿ ಶಬ್ದಕ್ಕೆ ಅಸಂಖ್ಯಾತವಾದ ಅಂತ ಹೆಸರು. ಅಂದರೆ ಕೋಟಿ ಅನ್ನೋದನ್ನು ನಾವು ಹಾಗೇ ಯಥಾವತ್ತವಾಗಿ ಉದಾಹರಣೆಗೆ ತಗೋಬಾರ್ದು. ಅಸಂಖ್ಯರಾತರ ಗಂಧರ್ವರು ಇರ್ತಾರೆ, ಅವರನ್ನು ಕೆಣಕಬೇಡಿ, ಅಲ್ಲಿ ಸೀತಾನ್ವೇಷಣೆಯನ್ನು ಮಾಡಿ. ಅಲ್ಲಿ ಪಶ್ಚಿಮದ ಕೊನೆಯಲ್ಲಿ, ಪಶ್ಚಿಮ ಸಮುದ್ರದ ಕೊನೆಯಲ್ಲಿ ಚಕ್ರವಂತ ಅಂತ ಪರ್ವತ ಇದೆ. ವಿಶ್ವಕರ್ಮ ಸುದರ್ಶನ ಚಕ್ರವನ್ನು ಪೂರ್ವದಲ್ಲಿ ಅಲ್ಲಿ ನಿರ್ಮಾಣ ಮಾಡಿ ಇಟ್ಟಿದ್ದ. ಪಂಚಜನ ಅಂತ ಒಬ್ಬ ರಾಕ್ಷಸ ಇದ್ದ, ಹಯಗ್ರೀವ ಅಂತ ಒಬ್ಬ ರಾಕ್ಷಸ ಇದ್ದ. ಮಹಾವಿಷ್ಣು ಆ ರಾಕ್ಷಸರನ್ನು ಕೊಂದು ಪಾಂಚಜನ್ಯವನ್ನ, ಸುದರ್ಶನ ಚಕ್ರವನ್ನ ತಗೊಂಡು ಬಂದ. ಅಲ್ಲಿ ವರಾಹ ಪರ್ವತ ಇದೆ, ಸುವರ್ಣ ಪರ್ವತ ಇದೆ. ಆ ಪರ್ವತದಲ್ಲೆಲ್ಲ ನೀವು ಹುಡುಕಿ ಸೀತಾನ್ವೇಷಣೆಯನ್ನ ಮಾಡಿ. ಮೇರು ಪರ್ವತದ ಕೊನೆ ಅಲ್ಲಿ ಸಿಗುತ್ತೆ ನಿಮಗೆ. ಆ ಮೇರು ಪರ್ವತದಲ್ಲಿ ಹುಡುಕಿ ಅಸ್ತಾಚಲ ಸಿಗುತ್ತೆ, ಅಂದರೆ ಸೂರ್ಯ ಮುಳುಗುವಂಥ ಪ್ರದೇಶ. ಅಲ್ಲಿ ನೀವು ಸೀತಾನ್ವೇಷಣೆಯನ್ನ ಮಾಡಬೇಕು. ಜೀವಲೋಕದ ವ್ಯಾಪ್ತಿ ಇರೋದು ಅಲ್ಲಿಯವರೆಗೂ ಮಾತ್ರ. ಅದರಿಂದ ಆಚೆಗೆ ಜೀವಲೋಕ ಜೀವಿಗಳು ಹೋಗೋದಕ್ಕಾಗೋದಿಲ್ಲ, ಅಂಧಕಾರಮಯವಾಗಿರುತ್ತೆ. ಅಲ್ಲೆಲ್ಲ ನೀವು ಸೀತಾನ್ವೇಷಣೆಯನ್ನ ನೀವು ಮಾಡಬೇಕು ಅಂತ ಹೇಳಿ ಆಜ್ಞಾಪನೆ ಮಾಡಿ ಕಪಿ ಸೈನ್ಯವನ್ನು ಕಳಿಸ್ತಾನೆ. ಉತ್ತರ ದಿಕ್ಕಿಗೆ ಇನ್ನೊಂದಷ್ಟು ಸೈನ್ಯವನ್ನು ಕಳಿಸಿ ಎಲ್ಲೆಲ್ಲಿ ಹುಡುಕಬೇಕು? ಪುಳಿಂದ ಶೂರಸೇನ ರಾಜ್ಯಗಳು ಇರ್ತವೆ, ಹಿಮಾಲಯದ ಪ್ರಸ್ಥಭೂಮಿಗಳು, ಕುರು, ಮದ್ರಕ, ಕಾಂಬೋಜ, ಕಾಂಬೋಡಿಯಾ, ಯವನ, ಶಕ, ಬಾಕ್ಲೀಕ, ತುರುಷ್ಕ, ಟೆಂಕಣ, ಚೀನಾ, ಪರಮಚೀನಾ. ಚೀನಾ ಅನ್ನೋದು ಸಂಸ್ಕೃತ ಪದ, ಅದು ಚೈನಾ ಆಗೋಗಿದೆ. ಮಹಾಸಂಕಲ್ಪದಲ್ಲೂ ಕೂಡ ಚೀನಾ ದೇಶದ ಉಲ್ಲೇಖ ಬರುತ್ತೆ. ಅಂಗವಂಗ, ಕಳಿಂಗ, ಕಾಶ್ಮೀರ, ಕಾಂಬೋಜ, ಕಾಮರೂಪ, ಕೇರಳ, ಕೇಕಯ, ಕೋಸಲ, ಕುರಂಗ, ಕೊರವಕ, ಸೌರಾಷ್ಟ್ರ, ಮತ್ಸ್ಯ, ಮಾಗಧ, ಮರಾಳ, ಚೀನಾ, ಹೂಣ, ಬರಮ, ಬಾಕ್ಲೀಕ, ಹೀಗೆ 56 ದೇಶಗಳ ಮಹಾಸಂಕಲ್ಪಗಳಲ್ಲಿ ಈ ದೇಶಗಳ ಉದಾಹರಣೆ ಎಲ್ಲ ಬರುತ್ತೆ. ಚೀನಾದಲ್ಲಿ ಅನೇಕ ವೇದ ವಿದ್ವಾಂಸರು, ಪಂಡಿತರು ಆ ಕಾಲದಲ್ಲಿ ಇದ್ರಂತೆ. ಗಣಪತಿಯ ಆರಾಧನೆ ವಿಶೇಷವಾಗಿ ನಡೆಯಿತು ಚೀನಾ ದೇಶದಲ್ಲಿ. ಚೀನಾಚಾರ ಪ್ರಿಯಾಯ ನಮಃ ಅಂತ ಹೇಳಿ ಗಣೇಶನ ಉಪಾಸನಾ ರಹಸ್ಯಗಳಲ್ಲಿ ಬರುತ್ತೆ. ಹಾಗೆ ಚೀನಾ ದೇಶದಲ್ಲಿದ್ದವರು ಆ ಕಾಲದಲ್ಲಿ ಗಣಪತಿ ಆರಾಧನೆ ವಿಶೇಷವಾಗಿ ಮಾಡ್ತಿದ್ರಂತೆ. ಆ ಚೀನಾಂಬರ ಅಂದರೆ ಚೀನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ ಬಟ್ಟೆ ಆ ಕಾಲದಲ್ಲಿ ದೇವತೆಗಳಿಗೂ ಕೂಡ ಪ್ರಿಯವಾಗಿತ್ತು ಅಂತ ಹೇಳ್ತಾರೆ. ಚೀನಾಂಬರ ಪ್ರಿಯಾಯ ನಮಃ, ಚೀನಾಚಾರ ಪ್ರಿಯಾಯ ನಮಃ ಅಂತ. ಅಲ್ಲೆಲ್ಲ ನೀವು ಸೀತಾನ್ವೇಷಣೆಯನ್ನು ಮಾಡಬೇಕು. ಹಿಮವತ್ ಪರ್ವತದಲ್ಲಿ ಹುಡುಕಬೇಕು ರಾವಣನನ್ನ, ಅಲ್ಲೆಲ್ಲಾದರೂ ಬಚ್ಚಿಟ್ಕೊಂಡಿದ್ದಾನ ಅಂತ ಹೇಳಿ. ಕಾಲ ಅಂತಕ್ಕಂಥ ಪರ್ವತ, ಸುದರ್ಶನ ಮಹಾಗಿರಿ, ಅಲ್ಲೂ ಹುಡುಕಬೇಕು. ಗುಹಾ ಪ್ರದೇಶಗಳಲ್ಲಿ ಹುಡುಕಬೇಕು. ಶೂನ್ಯಾಕಾಶ ಇದೆ, ಅಲ್ಲಿ ಏನೂ ನಮಗೆ ಗೋಚರ ಆಗೋದಿಲ್ಲ, ಅಂಥ ಶೂನ್ಯ ಪ್ರದೇಶಗಳಲ್ಲೂ ಹುಡುಕಬೇಕು. ಕೈಲಾಸ ಪರ್ವತ, ಕೈಲಾಸ ಪರ್ವತದವರೆಗೂ ಹೋಗಿದ್ರು ಉತ್ತರದಲ್ಲಿ ಸೀತಾನ್ವೇಷಣೆ ಮಾಡಿಕೊಂಡು. ಕೈಲಾಸ ಪರ್ವತದಲ್ಲಿ ಕುಬೇರನ ವಾಸಸ್ಥಾನವಾದಂತಹ ನೀವು ವಿಶಾಲವಾದಂಥ ಸರೋವರಗಳು, ಧನಾಧಿಪತಿಯಾದಂಥ ಕುಬೇರ ಅಲ್ಲಿ ವಾಸ ಮಾಡ್ತಾನೆ ಆ ಪ್ರದೇಶಗಳಲ್ಲಿ. ಅಲ್ಲಿ ಅಲಕಾಪಟ್ಟಣ ಇದೆ, ಅಲ್ಲೆಲ್ಲ ಹುಡುಕಬೇಕು ನೀವು. ಅಲ್ಲಿ ಕಾಮಶೈಲ, ಮಾನಸ ಅಂತಕ್ಕಂಥ ಪರ್ವತಗಳಿದೆ, ಕ್ರೌಂಚ ಪರ್ವತ ಇದೆ, ಮೈನಾಕ ಪರ್ವತ ಇದೆ. ಮೈನಾಕ ಪರ್ವತದಲ್ಲೂ ಕೂಡ ನೀವು ಹುಡುಕಬೇಕು. ಮಯ ಅಂತಕ್ಕಂಥ ರಾಕ್ಷಸ ನಿವಾಸವನ್ನು ಏರ್ಪಡಿಸ್ಕೊಂಡಿದ್ದಾನೆ ಮೈನಾಕ ಪರ್ವತದಲ್ಲಿ, ಅಲ್ಲೂ ಹುಡುಕಿ. ಅಲ್ಲಿ ಕಿನ್ನರರಿದ್ದಾರೆ ನೋಡಿ. ಇವೆಲ್ಲ ಬೇರೆ ಬೇರೆಯಾದಂತಹ ಜನಾಂಗಗಳು. ವೈಖಾನಸ ವಾಲಕಿಲ್ಯರು ತಪಸ್ಸುಗಳನ್ನು ಮಾಡಿಕೊಂಡಿದ್ದಾರೆ, ಅವರ ಆಶೀರ್ವಾದ ತಗೊಳ್ಳಿ. ವೈಖಾನಸ ಸರೋವರ ಇದೆ ಅಲ್ಲಿ. ಅಲ್ಲಿ ಕುಬೇರನ ವಾಹನವಾದಂಥ ಸಾರ್ವಭೌಮ ಅಂತಕ್ಕಂಥ ಗಜರಾಜ ವಿಹಾರ ಮಾಡ್ತಾನೆ, ಅಲ್ಲೂ ಹುಡುಕಿ. ಅಲ್ಲಿ ಸೂರ್ಯರಶ್ಮಿಗಳು ಇರೋದಿಲ್ಲ, ಚಂದ್ರರಶ್ಮಿ ಇರೋದಿಲ್ಲ, ಯಾವ ಶಬ್ದವೂ ಕೇಳಿಸೋದಿಲ್ಲ. ಆದರೂ ಸಹ ಅಲ್ಲಿ ಸ್ವರ್ಣಕಾಂತಿಯಿಂದ ಆ ಪರ್ವತಗಳು ಹೊಳಿತಿರುತ್ತೆ. ಶೈಲೋದ ಅಂತಕ್ಕಂಥ ಮಹಾನದಿ ಪ್ರವಹಿಸುತ್ತಲ್ಲಿ. ಅದರ ಆಚೆಗೆ ಉತ್ತರ ಕುರುಗಳಿದ್ದಾರೆ, ಉತ್ತರ ಕುರುಗಳು ನಿವಾಸ ಮಾಡ್ತಾರೆ ಅಲ್ಲಿ, ಈಗಲೂ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ನಾನಾ ರತ್ನಗಳು, ಸ್ವರ್ಣವಾದ ಚಿನ್ನದ ಮರಗಳಿದೆಯಂತೆ ಅಲ್ಲಿ. ಅಲ್ಲಿ ಏನು ವಿಶೇಷಪ್ಪ ಅಂತ ಹೇಳಿದ್ರೆ, ಕೆಲವು ಮರಗಳು ಎಲ್ಲ ಋತುಗಳಲ್ಲೂ ಬಿಡ್ತಕ್ಕಂಥ ಫಲಪುಷ್ಪಗಳನ್ನು ಕೊಡುತ್ತೆ, ಗಂಧದ ರಸ ತೊಟ್ಟಿಕ್ಕುತ್ತೆ. ನೀವು ಏನು ಕೇಳಿದ್ರೂ ಕೊಡುತ್ತೆ ಆ ವೃಕ್ಷಗಳು. ಬಟ್ಟೆ ಕೇಳ್ತೀರಾ, ಬಂಗಾರ ಕೇಳ್ತೀರಾ, ಅಲ್ಲೆಲ್ಲ ಹೋಗಿ ನೀವು ಆ ವಿಚಿತ್ರ ಪ್ರದೇಶಗಳಲ್ಲಿ ಹುಡುಕಬೇಕು, ಸೀತಾನ್ವೇಷಣೆಯನ್ನು ಮಾಡಬೇಕು. ಅಲ್ಲಿ ಗಂಧರ್ವರು, ಕಿನ್ನರರು, ಸಿದ್ಧರು, ಅಪ್ಸರೆಯರು ಇವರೆಲ್ಲ ವಿಹಾರ ಮಾಡ್ತಾರೆ. ಅಲ್ಲೆಲ್ಲ ನೀವು ಹುಡುಕಬೇಕು. ಅದನ್ನು ಅತಿಕ್ರಮಿಸಿ ಹೋದರೆ ಸೋಮಗಿರಿ ಅಂತಕ್ಕಂಥ ಸುವರ್ಣ ಪರ್ವತ ಸಿಗುತ್ತೆ. ಸೂರ್ಯನ ಪ್ರಭೆ ಇರೋದಿಲ್ಲ, ಆದರೂ ಸಹ ಸ್ವರ್ಣ ಸ್ವಯಂ ಪ್ರಭೆಯಿಂದ ಹೊಳೆಯುತ್ತೆ. ಅಲ್ಲಿ ಶಂಭು, ಬ್ರಹ್ಮದೇವ, ಮಹಾವಿಷ್ಣುವಿನ ರೂಪಗಳು ನಿಮಗೆ ಕಾಣಸಿಗತ್ತೆ. ಅವರೆಲ್ಲ ಬಂದಲ್ಲಿ ತಪಸ್ವಿಗಳಿಗೆ ವರವನ್ನು ಕೊಡ್ತಾರೆ. ಅದರಿಂದ ಉತ್ತರ ಕುರುಭೂಮಿಯಿಂದ ನೀವು ಮುಂದಕ್ಕೆ ಹೋಗಬಾರ್ದು, ಅಲ್ಲಿ ಪ್ರಾಣಿಗಳಿಗೆ ಪ್ರವೇಶಾವಕಾಶವಿಲ್ಲ. ಅಂದರೆ ಇದು ಭೂಮಿಯ ಕೇಂದ್ರ ಧ್ರುವಗಳು, ಇಲ್ಲಿಂದ ಮುಂದೆ ಹೋಗೋದಕ್ಕೆ ನೀವು ಆಗೋದಿಲ್ಲ. ವಿಶೇಷವಾದ ಆಯಸ್ಕಾಂತೀಯ ಶಕ್ತಿ ಇರುತ್ತೆ ಅಲ್ಲಿ, ಗುರುತ್ವಾಕರ್ಷಣೆ ಶಕ್ತಿಯ ಕೆಲವೊಂದು ತರಂಗಗಳಿರುತ್ತೆ ಅನ್ನೋ ಉದಾಹರಣೆಯನ್ನು ಹೇಳ್ತಾನೆ. ಅಂದರೆ ಅಲ್ಲಿ ದಿಗ್ದೇವತೆಗಳು ವಾಸ ಮಾಡ್ತಾರೆ, ಅದರಿಂದ ಆಚೆಗೆ ನೀವು ಅತಿಕ್ರಮಿಸೋದಕ್ಕಾಗೋದಿಲ್ಲ ಆಕಾಶ ಮಾರ್ಗದಲ್ಲಿ ಅಂತ. ಬಹುಶಃ ಅದ್ರ ಕುರಿತಾಗಿ ಸುಗ್ರೀವ ಹೇಳ್ತಿರಬಹುದು. ಇಲ್ಲಿ ಕೆಲವೊಂದು ಪ್ರದೇಶಗಳು ಸೂಕ್ಷ್ಮ ಲೋಕಗಳು, ಅಂದರೆ ಬರೀಗಣ್ಣಿಗೆ ಕಾಣಿಸುವಂಥ ಪ್ರದೇಶಗಳಲ್ಲ ಇವೆಲ್ಲ. ಯೋಗ ಬಲದಿಂದ ಕಪಿಗಳು ಇಲ್ಲೆಲ್ಲ ಸಂಚಾರ ಮಾಡಿದ್ರು.